ಪ್ರಕಾಶಕರಲ್ಲಿ ನಿಷ್ಠೆಯಿಂದ ಹಸ್ತಪ್ರತಿಗಳನ್ನು, ಹೊಸಬರ ಹಸ್ತಪ್ರತಿಗಳನ್ನು ಓದುವಂತಹ, ಅದರಲ್ಲಿ ಗುಣಾಗುಣಗಳನ್ನು ಗುರುತಿಸುವಂತಹ ಶಕ್ತಿ ಇಲ್ಲ. ಬಹುತೇಕರು ಗೆದ್ದೆತ್ತಿನ ಬಾಲ ಹಿಡಿಯೋದ್ರಲ್ಲೇ ಬಹಳ ಆಸಕ್ತಿಯಾಗಿರ್ತಾರೆ ಅನ್ನೋದ್ರಿಂದ ಎಲ್ಲ ಪ್ರಸಿದ್ಧರಾದವರು ಪುಸ್ತಕಗಳನ್ನು ಮಾಡೋದಕ್ಕೆ ಹಾತೊರೀತಿದ್ದಾರೆ ಹೊರತಾಗಿ ಹೊಸಬರನ್ನು ಗುರುತಿಸುವುದಕ್ಕೆ ಅಷ್ಟು ಆಸಕ್ತಿ ಇಲ್ಲ ಅಂತ ಗೊತ್ತಾದಾಗ ಎರಡು ಸಾವಿರದ ನಾಲ್ಕು ಜನವರಿ ಇಪ್ಪತ್ತಾರರಂದು ಈ Chanda Pustaka ಪ್ರಾರಂಭ ಆಯಿತು. ಇವಾಗ ಇಪ್ಪತ್ತೊಂದು ವರ್ಷ ಹೆಚ್ಚು ಕಡಿಮೆ. ಅದು ಏನಾಗಿತ್ತು ಅಂದರೆ, ನಾನು ಇಂಗ್ಲೆಂಡಿಂದ ಬಂದಿದ್ದೆ ವಾಪಸ್ಸು. ಬಂದಾಗ ಸುಮಾರು ಮೂರು ಪುಸ್ತಕಗಳಿಗಾಗಷ್ಟು ಪಠ್ಯ ಬರೆದಿದ್ದೆ, ಸಾಹಿತ್ಯ ಬರೆದಿದ್ದೆ, ಕಥೆಗಳನ್ನು, ಅನುವಾದಗಳನ್ನು ಮಾಡಿದ್ದೆ. ಆವಾಗ ಸುಮಾರು ಐವತ್ತು ಜನ ಪ್ರಕಾಶಕರಿಗೆ ನಾನು ಪತ್ರ ಬರೆದಿದ್ದೆ. ಸೊ ದಯವಿಟ್ಟು ನಂದ ಪ್ರಕಟ ಮಾಡಿ ಅನ್ನುವಂತೆ ಮಾಡಿದರೆ, ಅದರಲ್ಲಿ ಯಾರಾದರೂ ಒಬ್ಬರು ನನ್ನ ಪುಸ್ತಕವನ್ನು ಪ್ರಕಟ ಮಾಡಿದರೆ ಇವತ್ತು ಈ ಕಾರ್ಯಕ್ರಮ ನಡೀತಾ ಇರಲಿಲ್ಲ. ಸೊ ಆವಾಗ ಅದಕ್ಕೆ ಅನಿಸುತ್ತೆ ಏನಂದರೆ, ಕೆಲವೊಮ್ಮೆ ಅವಕಾಶ ವಂಚಿತರಾದಾಗಲೇ ಬದುಕು ಹೊಸ ಹುಟ್ಟು ಪಡೆಯುತ್ತದೆ ಅಂತ ಹೇಳ್ತೀವಿ ನಾವು. ಸೊ ನಿಜವಾಗಿ Chanda Pustaka ಕ್ಕೆ ಪ್ರೇರಣೆ ಆಯಿತು. ಅದು ಯಾರೂ ಮಾಡಲಿಲ್ಲ, ನಂದು ನಾನೇ ಮಾಡಬೇಕು ಅಂತ. ಆ ಹೊತ್ತಿನಲ್ಲಿ ನನ್ನ ಗೆಳೆಯ ಅಪಾರ ತುಂಬ ಪ್ರೋತ್ಸಾಹ ಕೊಟ್ಟು, ಇದಕ್ಕೆ ಉತ್ತೇಜನ ಕೊಟ್ಟು, ಧೈರ್ಯ ತುಂಬಿ ನನಗೆ ಮಾಡೋದಕ್ಕೆ ಪ್ರೇರಣೆಯನ್ನು ಕೊಟ್ಟ ಅವನು. ಸೊ ಅವನು ಇಲ್ಲಿ ಇವತ್ತಿಲ್ಲಿದ್ದಾನೆ ನಮ್ಮ ಜೊತೆಯಲ್ಲಿ. ಸೊ ಇದಾದಮೇಲೆ ಅಷ್ಟೇ ಆಗಿರಲಿಲ್ಲ. ಅದೇನಾಯಿತು ಅಂದರೆ, ವಿಚಿತ್ರ ಅಂದರೆ, ನನ್ನ ಪುಸ್ತಕಗಳು ಮೊದಲ ಮೂರು ಪುಸ್ತಕಗಳು ವಿಪರೀತವಾಗಿ ಖರ್ಚಾಯಿತು. ವಿಪರೀತವಾಗಿ ಖರ್ಚಾದ ತಕ್ಷಣ ನನ್ನ ತಲೆಯಲ್ಲಿ ಹೊಳಿತು, ಇಷ್ಟು ಖರ್ಚಾಗೋ ಪುಸ್ತಕಗಳನ್ನು ಮಾಡೋದಕ್ಕೆ ಯಾರೂ ಮುಂದೆ ಬರ್ತಿಲ್ಲಲ್ಲ, ಯಾವ ಕಾರಣಕ್ಕಾಗಿದಿರ್ಬೋದು ಅಂತಂದರೆ, ನಂಗೆ ಅವಾಗ ಸ್ಪಷ್ಟವಾಗಿ ಗೊತ್ತಾಯಿತು, ಪ್ರಕಾಶಕರಲ್ಲಿ ನಿಷ್ಠೆಯಿಂದ ಹಸ್ತಪ್ರತಿಗಳನ್ನು, ಹೊಸಬರ ಹಸ್ತಪ್ರತಿಗಳನ್ನು ಓದುವಂತಹ, ಅದರಲ್ಲಿ ಗುಣಾಗುಣಗಳನ್ನು ಗುರುತಿಸುವಂತಹ ಶಕ್ತಿ ಇಲ್ಲ. ಬಹುತೇಕರು ಗೆದ್ದೆತ್ತಿನ ಬಾಲ ಹಿಡಿಯೋದ್ರಲ್ಲೇ ಬಹಳ ಆಸಕ್ತಿಯಾಗಿರ್ತಾರೆ ಅನ್ನೋದ್ರಿಂದ ಎಲ್ಲ ಪ್ರಸಿದ್ಧರಾದವರು ಪುಸ್ತಕಗಳನ್ನು ಮಾಡೋದಕ್ಕೆ ಹಾತೊರೀತಿದ್ದಾರೆ ಹೊರತಾಗಿ ಹೊಸಬರನ್ನು ಗುರುತಿಸುವುದಕ್ಕೆ ಅಷ್ಟು ಆಸಕ್ತಿ ಇಲ್ಲ ಅಂತ ಗೊತ್ತಾದಾಗ ನಾನು ಈ ಮುಂದಿನ ವರ್ಷನೇ ಎರಡು ಸಾವಿರದ ಐದರಿಂದಲೇ Chanda Pustaka ಬಹುಮಾನವನ್ನು ಸ್ಥಾಪಿಸಿದೆ. ಈಗ ಈ ಎಷ್ಟು ವಿಶೇಷ ಅಂದರೆ, ಆಗ ಶುರು ಮಾಡಿದಾಗ ಅದಕ್ಕೆ ಎರಡು ಸಾವಿರ ರೂಪಾಯಿ ಬಹುಮಾನ ಅಷ್ಟೇ ಕೊಡ್ತಾ ಇದ್ದಿದ್ದು ನಾವು. Chanda Pustaka ಬಹುಮಾನ ಬರೀ ಎರಡು ಸಾವಿರ ರೂಪಾಯಿ. ಈಗ ನಲವತ್ತು ಸಾವಿರ ರೂಪಾಯಿ ಮತ್ತು ಐದು ಜನಕ್ಕೆ ಎರಡು ಸಾವಿರ ರೂಪಾಯಿ ಮೆಚ್ಚುಗೆ ಬಹುಮಾನವನ್ನು ಈ ಸಲ ಕೊಡ್ತಿದ್ದೀವಿ. ಭಾಳ ಸಂಭ್ರಮದ ಸಂಗತಿ ಏನು ಅಂತಂದರೆ, ನನಗೆ ಆ ಮೊದಲನೇ ಸಲ ಬಂದಿದ್ದು ಬಹುಮಾನ ಬಂದಿದ್ದು ಸುನಂದ ಪ್ರಕಾಶ್ ಕಡಿಮೆಗೆ. ಮೊನ್ನೆ ಕಳೆದ ಸಲದಕ್ಕೆ ತಗೊಂಡಿದ್ದು ಅವರ ಮಗಳು ಕಾವ್ಯ ಕಡಿಮೆಗೆ. ಸೊ ಅಂದರೆ ಒಂದು ಜನರೇಷನ್ನೇ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಿದೆ. ಮತ್ತು ಬಹುತೇಕ ಬಹಳ ಸಂತೋಷ ಏನಾಗುತ್ತಂದರೆ, ಈ Chanda Pustaka ಸ್ಪರ್ಧೆಯನ್ನು ಪಡೆದ ನಾಲ್ಕು ಜನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಸಿಕ್ಕಿದೆ.
ಸೊ ಶಾಂತಿ ಕೆ ಅಪ್ಪಣ್ಣ, ಪದ್ಮನಾಭ ಭಟ್ ಶೇವ್ಕಾರು, ಸ್ವಾಮಿ ಪೊನ್ನಾಚಿ ಮತ್ತು ನಮ್ಮ ಮಾಯಾ ಕೊಲಹಲ್ದ ಬಡಿಗೇರ್, ಮೌನೇಶ್ ಬಡಿಗೇರ್, ನಾಲ್ಕು ಜನಕ್ಕೂ ಸಿಕ್ಕಿದೆ. ಅದು ಈ ಕನ್ನಡದ ಓದುಗರು ಕೊಟ್ಟಂತಹ ಒಂದು ಪ್ರೋತ್ಸಾಹ ಅಂತ ಇದು ಮಾಡ್ತೀನಿ. ಯಾವುದೇ ಒಂದು ಪ್ರಶಸ್ತಿ ತುಂಬ ಜನರ ಓದುಗರ ಮನಸ್ಸಿನಲ್ಲಿ, ಜನರ ಸಮುದಾಯದ ಮನಸ್ಸಿನಲ್ಲಿ ಉಳಿಸ್ಬೇಕಂದ್ರೆ ಎರಡು ಸಂಗತಿಗಳ ಕಾರಣ ಆಗಿರಬೇಕು ಅಂತ ಅನ್ಸುತ್ತೆ. ಒಂದು ಪ್ರಾಮಾಣಿಕತೆ. ಅತ್ಯಂತ ಪ್ರಾಮಾಣಿಕವಾಗಿ ನಾವು ಬಹುಮಾನವನ್ನು ಘೋಷಿಸ್ತಿದ್ದೀವಿ ಅಂತ ಅವರಿಗೆ ನಂಬಿಕೆ ಬರಬೇಕು. ಆ ನಂಬಿಕೆ ಯಾವಾಗ ಬರುತ್ತೆ ಅಂದರೆ ನಿರಂತರತೆಯಿಂದ. ನೀವು ಒಂದು ಸಲ ಎರಡು ಸಲ ಮಾಡಿದರೆ ಆಗಲ್ಲ, ಅದು ವರ್ಷಾನುಗಟ್ಟಲೆ ಅದನ್ನು ಮತ್ತೆ ಮತ್ತೆ ಪುರಾವೆ ಮಾಡಿ ತೋರಿಸಿದಾಗ ಮಾತ್ರ ಆ ಸ್ಪರ್ಧೆಯ ಬಗ್ಗೆ ಒಂದು ನಂಬಿಕೆ ಜನರಿಗೆ ಬೆಳೆಯುತ್ತೆ ಅನಿಸುತ್ತೆ. ಅದು Chanda Pustaka ದಿಂದ ಆಗಿದೆ ಅನ್ನೋವಂಥದ್ದು. ಯಾಕಾಯಿತು ಅಂತಂದರೆ ಅದನ್ನು ಆಯ್ಕೆ ಮಾಡಿದಂಥವ್ರು ತುಂಬ ಒಳ್ಳೆಯ ಸ್ಕಾಲರ್ಸು. ಸೊ ಅವರು ವಿಮರ್ಶಕರು, ಹಿರಿಯ ವಿಮರ್ಶಕರು, ಹಿರಿಯ ಕವಿಗಳು, ಕತೆಗಾರರು, ಈವನ್ ಸಿನಿಮಾ ನಿರ್ದೇಶಕರು ಗಿರೀಶ್ ಕಾಸರವಳ್ಳಿ ಬಂದಿದ್ದಾರೆ ಇವತ್ತು, ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಈ ಕ ಆ್ಯಕ್ಟಿವಿಟೀಸ್ನಲ್ಲಿ. ಎಲ್ಲ ಕನ್ನಡ ನಾಡಿನ ಸೂಕ್ಷ್ಮಜ್ಞರೆಲ್ಲರೂ ಅತ್ಯಂತ ಪ್ರೀತಿಯಿಂದ ಈ ಕೆಲಸದಲ್ಲಿ ತೊಡಕೊಂಡು ನಂಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ಯಾವುದೇ ಒಂದು ಆಯ್ಕೆಯಲ್ಲಿ ನಾನು ಮೂಗು ಮಾತ್ರ ತುರ್ಸೋಕ್ಕೆ ಹೋಗಿಲ್ಲ ಇದುವರೆಗೆ. ಅದೊಂದು ಮಾತ್ರ ನಾನು ಪ್ರಾಮಾಣಿಕವಾಗಿ ಹಿಂದೆ, ನಿಮ್ಗೆ ಏನು ಬೇಕೋ ಮಾಡಿ ಸರ್, ನಿಮಗೆ ಸ್ಪರ್ಧೆ ಮಾಡಿಕೊಡೋದು ಇದು ಅಂತ. ಪ್ರತಿ ಸಲ ನಮ್ಮ ಹಸ್ತಪ್ರತಿಯನ್ನು ಸ್ಕ್ರೀನಿಂಗ್ ಮಾಡೋದಕ್ಕೆ ಸಾಕಷ್ಟು ಜನ ಹೆಲ್ಪ್ ಮಾಡ್ತಾರೆ ನನಗೆ. ಅದರಲ್ಲಿ ಕರ್ಕಿ ಕೃಷ್ಣಮೂರ್ತಿ, ಸುಮಂಗ್ಲ ಇವರೆಲ್ಲರೂ ತುಂಬ ಹೆಲ್ಪ್ ಮಾಡಿ ಒಂದು ಲೆವೆಲಲ್ಲಿ ನಾನು ಓದ್ತೀನಿ ನಾನು ಓದ್ತೀನಿ ಎಲ್ಲ ನಾವು ಮೂರು ಜನ ಓದಿ ಒಂದು ಮಟ್ಟದಲ್ಲಿ ಫಸ್ಟ್ ಲೆವೆಲ್ ಅಂತ ಇದು ಮಾಡಿ ಆನಂತರ ನಿರ್ಣಾಯಕರಿಗೆ ಕಳಿಸುವಂಥ ಒಂದು ಕ್ರಮ ಇಟ್ಕೊಂಡಿದ್ದೀವಿ. ಎಪ್ಪತ್ತು ಹಸ್ತಪ್ರತಿಗಳು ಈ ಸಲ ಪ್ರವೇಶ ಕೋರಿ ಬಂದಿತ್ತು. ದೇಶ ವಿದೇಶ ಎಲ್ಲ ಕಡೆಯಿಂದ, ಹಳ್ಳಿ ಹಳ್ಳಿ ಯಾವುದೋ ಒಂದು ಹಳ್ಳಿಯ ಮೂಲೆಯಿಂದ, ಬೆಳಗಾವಿನ ಹಳ್ಳಿಯ ಮೂಲೆಯಿಂದ ಕೂಡ ಬರ್ತಾರೆ, ಕಳಿಸ್ತಾರೆ. ನಂಗೆ ಅದು ಬಹಳ ಸಂತೋಷ ಅಂತ ಅನಿಸುತ್ತೆ. ಇಲ್ಲಿ ಏನಾಯಿತು, ಯಾಕೆ Chanda Pustaka ಕ್ಕೆ ಆ ಥರದ ಒಂದು ಸಕ್ಸಸ್ ಸಿಕ್ತು, ಯಶಸ್ಸು ಸಿಕ್ತು ಆ ಕಾರಣಕ್ಕೆ ಅಂದರೆ, ಆ ಹೊತ್ತಿನಲ್ಲಿ ಕಂಪ್ಯೂಟರ್ ಬಹಳ ಮುಖ್ಯ ಆಗಿತ್ತು. ಪ್ರಕಾಶನ ಸಂಸ್ಥೆ ನಡೆಸೋದಕ್ಕೆ ಕಂಪ್ಯೂಟರ್ ಜ್ಞಾನ ಬಹಳ ಮುಖ್ಯ ಆಗೋಗ್ತಾ ಇತ್ತು. ಆ ಕಂಪ್ಯೂಟರ್ ಜ್ಞಾನವನ್ನು ನನಗಿತ್ತು, ಅದು ನನಗೆ ಗೊತ್ತಿರಲಿಲ್ಲ. ಆ ಹಿನ್ನೆಲೆ ನನಗಿದ್ದೇ ಇತ್ತು, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರಿಂದ ಅದು ಇದ್ದೇ ಇತ್ತು. ಆಮೇಲೆ ಒಂದು ಮತ್ತೊಂದು ಸಾಹಿತ್ಯದ ಮೇಲೆ ವಿಪರೀತ ಪ್ರೀತಿ ನನಗೆ, ಎಲ್ಲರ ಪುಸ್ತಕ ಓದಬೇಕು, ಎಲ್ಲ ಹೊಸಬರದ್ದು ಎಲ್ಲರದ್ದು ಓದಬೇಕು, ಹೊಸಬರದ್ದು ಎಲ್ಲರದ್ದು ಓದಬೇಕು ಅಂತ ನಾವು ಓದ್ತಾನೇ ಇದ್ದೆ. ಮತ್ತು ಒಂದು ಹೇಳ್ತೀನಿ, ನನ್ನ ಅದೃಷ್ಟ ಇರಬೇಕು, ಬಹುಶಃ ನನ್ನ ಕಾದಂಬರಿಗಳನ್ನು, ನನ್ನ ಕತೆಗಳನ್ನು ಜನ ವಿಪರೀತವಾಗಿ ಕೊಂಡಿದ್ರಿಂದ ಆ ಹಣವನ್ನು ನನಗಿದಕ್ಕೆ ಬಳಸೋದಕ್ಕೆ ಸಾಧ್ಯ ಆಯಿತು. ಇಲ್ದಿದ್ರೆ ಆಗ್ತಿರ್ಲಿಲ್ಲ ನನಗೆ ಈ ಬಹುಮಾನಗಳದ್ದು ಮಾಡೋಕೆ. ಯಾಕೆಂದರೆ ಇದು ತುಂಬ ದೊಡ್ಡ ಮೊತ್ತ ಆಗುತ್ತೆ. ಸೊ ಈ ನಲ್ವತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ವ್ಯಯ ಮಾಡಿ ಇದು ಮಾಡೋಷ್ಟು ಒಂದು ಪುಸ್ತಕವನ್ನು ಮಾರಾಟ ಮಾಡೋಕ್ಕಾಗಲ್ಲ ಆರಂಭಕ್ಕೆ. ಅದಕ್ಕೆ ಏನಾದರೂ ಒಂದು ಭದ್ರ ಬುನಾದಿ ಬೇಕಾಗತ್ತೆ. ಅದಕ್ಕೆ ನನ್ನ ಪುಸ್ತಕಗಳು ಸಹಾಯ ಮಾಡಿದೆ. ಈ ಮೂರು ಇದಾದರೆ, ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡದ ಓದುಗರು ಸ್ವೀಕರಿಸಿದ್ರು. ಹೊಸಬರ ಪುಸ್ತಕ ಅಂತ ಯಾವತ್ತೂ ಅದನ್ನು ನಿರಾಕರಿಸಿ, ನಾನು ಯಾವತ್ತೂ ಹೊಸಬರದೇ ಪುಸ್ತಕ ಮಾಡಿದ್ದೀನಿ, ಪ್ರಸಿದ್ಧರದ್ದು ಮಾಡಿಲ್ಲ ನಾನು.
ಅದನ್ನು ನಿರಾಕರಣೆ ಮಾಡದೆ ಅದನ್ನು ಓದಿ ಇವಾಗಂತೂ ನೀವು ಯಾವುದಾದ್ರೂ ಮಾಡಿ ಸರ್, ನಾವು ತಗೊಳ್ತೀವಿ ನಿಮ್ಮ ಪುಸ್ ಪ್ರಕಾಶನದಂದರೆ ನಮಗೆ ನಂಬಿಕೆ ಇರುತ್ತೆ ಅನ್ನುವಷ್ಟು ಆಶ್ವಾಸನೆಯನ್ನು ಇದು ಮಾಡ್ತಾರೆ. ಆಮೇಲೆ ಜೊತೆಗೆ ವ್ಯಾಪಾರಿಗಳು ಕೂಡ ಪ್ರೋತ್ಸಾಹ ಕೊಟ್ಟಿದ್ದಾರೆ ನನಗೆ. ವಿತರಕ, ನಮ್ಮ ವಿತರಕ ರಘುವೀರಿದ್ದಾನೆ, ಎಲ್ಲ ಪುಸ್ತಕದ ಅಂಗಡಿಯಲ್ಲೂ ಪುಸ್ತಕಗಳನ್ನು ಮಾರಾಟವನ್ನು ಮಾಡೋದಕ್ಕೆ ಇದು ಮಾಡಿದ್ದಾರೆ. ಇವೆಲ್ಲವೂ ನನಗೆ ಬಹಳ ಉತ್ತೇಜನವನ್ನು ಕೊಟ್ಟಿದೆ ಅಂತ ಹೇಳಬಲ್ಲೆ. ಇದ್ರಲ್ಲಿ ನಾವು ಏನಪ್ಪ ನಮ್ಮ ನಾನು ಏನಿದು ಮಾಡ್ತೀವಿ ಅಂತಂದರೆ ಒಂದು ಕೆಲವು ಸಂಗತಿಗಳನ್ನು ಹೇಳ್ತೀನಿ. ಇದುವರೆಗೆ ನಾವು ಬ ಪ್ರಕಟಿಸಿರೋದು ಬರೀ ನೂರ ಆರು ಪುಸ್ತಕನೇ. ಇಪ್ಪತ್ತೊಂದು ವರ್ಷ ಆದರೂ ನಾವು ಪ್ರಕಟಿಸಿರೋದು ನೂರ ಆರು ಪುಸ್ತಕಗಳನ್ನು, ಜಾಸ್ತಿ ಪ್ರಕಟಿಸಿಲ್ಲ ನಾವು. ಆದರೆ ಅತ್ಯಂತ ಶ್ರದ್ಧೆಯಿಂದ ಮತ್ತು ಗುಣವ ಗುಣಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಆಯ್ಕೆ ಮಾಡ್ಕೊಂಡಿದ್ದೀವಿ. ಎರಡನೇದೇನು ಅಂತಂದರೆ, ಕೇವಲ ಗ್ರಂಥಾಲಯವನ್ನು ನಂಬಿ ನಾವು ಮಾಡಿದ ಪ್ರಕಾಶನ ಸಂಸ್ಥೆ ಅಲ್ಲ ನಮ್ಮದು. ಗ್ರಂಥಾಲಯ ಇಲ್ದಿದ್ರು ನಾವು ಬದುಕಬಲ್ಲೆ ಅನ್ನೋದು ನನಗೆ ಗೊತ್ತಾಗಿದೆ. ನಾನು ಗ್ರಂಥಾಲಯ ಬೇಕೇ ಇಲ್ಲ, ಹಾಗೆ ಬದುಕಬಲ್ಲೆ. ಬಟ್ ಗ್ರಂಥಾಲಯ ಸಾಕಷ್ಟು ಸಹಾಯ ಮಾಡಿದೆ ನಮಗೆ. ಸರ್ಕಾರದವರು ಕೊಂಡ್ಕೊಂಡಿದ್ದಾರೆ ತುಂಬ ಪುಸ್ತಕಗಳನ್ನು. ಬಟ್ ಅದು ನನ್ನ ಇದು ಹಾಗಿತ್ತು ಅಂತ. ಆಮೇಲೆ ಎಲ್ಲ ಲೇಖಕರಿಗೂ ಗೌರವಧನ ಕೊಟ್ಟೇ ಕೊಟ್ಟಿದ್ದೀವಿ. ಗೌರವಧನ ಕೊಡದೆ ಯಾವ ಪುಸ್ತಕವನ್ನು ನಾವು ಪ್ರಕಟ ಮಾಡಿಲ್ಲ. ಸೊ ಆ ಮಟ್ಟಿಗೆ ಅವ್ರಿಗೆ ಯಾವ ಹೊತ್ತಿನಲ್ಲಿ ಬಂದ್ರೂ ಎಷ್ಟು ಪುಸ್ತಕಗಳು ಮಾರಾಟ ಆಗಿದೆ ಅನ್ನೋ ಲೆಕ್ಕಾಚಾರವನ್ನು ಕೊಡುವಂತಹ ಕ್ರಮವನ್ನು ನಾನು ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಕರಡು ತಿದ್ದುವುದಕ್ಕೆ ವಿಪರೀತವಾದಂಥ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀನಿ. ಕರಡು ತಿದ್ದಬೇಕು, ಸರಿಯಾಗಿ ತಿದ್ದಬೇಕು. ಇಬ್ಬರಿಬ್ಬರು ಮೂರು ಮೂರು ಜನ ಸಲ ತಿದ್ದಿಸ್ತೀನಿ ನಾನಂತೂ. ಕೆಲವು ಸಲ ನಮ್ಮ ಇವ್ರು ಬಂದಿಲ್ಲ, ಪುನರ್ವಸು ಅವ್ರು ಬಂದಿಲ್ಲ, ಆ ಕಣ್ಣಲ್ಲಿ ಕಣ್ಣಿಟ್ಟು ತಿದ್ದು ಕೊಡ್ತಾರೆ ನಮಗೆ, ಆ ಕರಡು ತಿದ್ದು ಕೊಡ್ತಾರೆ. ಸೊ ಅದು ಕೂಡ ಓದುಗರು ಗುರುತಿಸ್ತಾರೆ, ಇವೆಲ್ಲವನ್ನು ಗುರುತಿಸ್ತಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಇದು ಮಾಡ್ತೀನಿ. ಬಟ್ ಇದೆಲ್ಲ ಇರಲಿ. ಬಟ್ ಇವಾಗ ಏನಾಯ್ತು ಅಂದರೆ, ಮೊನ್ನೆ ನಾನು ಲಂಡನ್ ಬುಕ್ ಫೇರ್ಗೆ ಹೋಗಿದ್ದೆ ನಾನು. ಈ ಲಂಡನ್ ಬುಕ್ ಫೇರ್ನಲ್ಲಿ ಏನು ಹೇಳಿದರು ಅಂತಂದರೆ, ಒಂದು ಈ ಅಮೆಜಾನ್ ಕಂಪ್ನಿಯವರು ಒಂದು ದೊಡ್ಡದಾಗಿ ಸ್ಟಾಲ್ ಹಾಕ್ಕೊಂಡಿದ್ರು. ಅವ್ರು ಹೇಳ್ತಾ ಇದ್ದಿದ್ದೇನಪ್ಪ ಅಂತಂದರೆ, ಇನ್ನು ಮುಂದೆ ಪ್ರಕಾಶಕರ ಅವಶ್ಯಕತೆ ಇಲ್ಲ ಅಂತ ಅದ್ರ ಸ್ಲೋಗನ್ನು. ಯಾವುದೇ ಒಂದು ಪಬ್ಲಿಷರೇ ಬೇಕಿಲ್ಲ, ಆ ಪಬ್ಲಿಷರ್ ನಿಮ್ಗೆ ಬರೀ ಹತ್ತು ಪರ್ಸೆಂಟ್ ಕೊಟ್ಟರೆ ಹೆಚ್ಚು ರಾಯಲ್ಟಿ, ನೀವು ನಮ್ಮ ಅಮೆಜಾನ್ ಜೊತೆಯಲ್ಲಿ ಪ್ರಕಟಿಸಿ, ನಾವು ಬರೀ ಈ ಬುಕ್ ಒಂದೇ ಅಲ್ಲ, ನಿಮ್ಮ ಪುಸ್ತಕಗಳನ್ನು ಮುದ್ರಿಸಿ ಅಂಗಡಿ ಅಂಗಡಿಯಲ್ಲಿ ಎಲ್ಲೆಲ್ಲಿ ಬೇಡಿಕೆ ಇದೆಯೋ ಇಡೀ ಪ್ರಪಂಚದಾದ್ಯಂತ ಅದು ಸಪ್ಲೈ ಆಗಂತೆ ಮಾಡ್ತೀವಿ ನಾವು. ಓಕೆ, ಸೊ ನೀವು ಆದ್ದರಿಂದ ಯಾವ ಪ್ರಕಾಶಕರ ಹತ್ರ ಹೋಗಬೇಡಿ, ನಾವು ಎಪ್ಪತ್ತು ಪರ್ಸೆಂಟ್ ರಾಯಲ್ಟಿ ಸಿಗುತ್ತೆ ನಿಮಗೆ ನಮ್ಮಲ್ಲಿ ಮಾರಾಟ ಮಾಡಿದರೆ. ನೀವೇನು ಮಾಡಬೇಕು, ನಿಮ್ಮ ಪುಸ್ತಕವನ್ನು ನೀವು ನಿಮ್ಮ ಪಠ್ಯವನ್ನು ಮತ್ತು ಮುಖಪುಟವನ್ನು ಎರಡು ಫೈಲ್ಸ್ ನಮಗೆ ಕೊಟ್ಬಿಟ್ರೆ ಸಾಕು, ನಾವು ನಿಮ್ಮ ಪುಸ್ತಕಗಳನ್ನು ಮುದ್ರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಅದಕ್ಕೆ ಸುಮಾರು ಏಳ್ನೂರು ಜನ ಲೇಖಕರು ಆ ಸಭೆಯಲ್ಲಿದ್ದರು ಅದನ್ನು ಕೇಳೋ ಕೇಳ್ಕೊಳ್ಳೋಕ್ಕೆ. ಅಂದರೆ ಮುಂದಿನ ದಿನಗಳಲ್ಲಿ ಪ್ರಕಾಶಕರೇ ಉಳಿತಾರೋ ಇಲ್ವೋ ಅನ್ನುವಂಥ ಒಂದು ಅನುಮಾನಗಳೇ ನಂಗೆ ಬರ್ತಾ ಇದೆ ಅದನ್ನು ಕೇಳಿದ್ರೆ. ಬಟ್ ಅದು ಏನೇ ಇರಲಿ, ಒಂದು ಸಂತೋಷ ಏನು ಅಂತಂದರೆ, ಭವಿಷ್ಯ ಊಹಾಪೋಹಗಳು ನಡೀತಾನೆ ಇರುತ್ತೆ, ವರ್ತಮಾನದಲ್ಲಿ ಬದುಕೋಣ ನಾವು. ಸೊ ವರ್ತಮಾನದಲ್ಲಿ ಮೂರು ಜನ ಅತಿಥಿಗಳು ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ದಾರೆ, ನಮ್ಮ ಭಾಷೆ ನಮ್ಮ ಕತೆ ಅಂತ. ನಮ್ಮ ಸಭೆಯನ್ನು ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣ ಮಾಡೋದಕ್ಕೆ ಬಸವರಾಜ್ ಕಲ್ಗುಡಿಯವರು ಇದ್ದಾರೆ. ಸೊ ಅವ್ರ ಮಾತುಗಳನ್ನು ಇವಾಗ ಸದ್ಯಕ್ಕೆ ಕೇಳೋಣ ಅಂತ. ಆದರೆ ಇದು ಕತೆಗೆ ಸಂಬಂಧಿಸಿದಂಥ ಒಂದು ಸಮಾವೇಶ ಆದ್ದರಿಂದ ಒಬ್ಬ ಕತೆಗ ಕತೆಗಳನ್ನು ಅತ್ಯಂತ ನಿಷ್ಠೆಯಿಂದ ಓದುವಂತಹ ಒಬ್ಬ ಸಣ್ಣ ಹುಡುಗಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನಾನು Facebook ಲ್ಲಿ ಕೂಡ ಬರೆದಿದ್ದೆ. ನಾನು ಇಲ್ಲಿ ಬಂದು ಕೂತಿದ್ದಾಳೆ, ಇವಳ ಹೆಸರು ಅಭೇರಿ ಅಂತ. ಅಭೇರಿ ಬಾ. ಇವರು ಭೂಷಣ ಅನ್ಸುತ್ತೆ ನಮಗೆ, ನಮ್ಮ ಸಭೆಗೆ ಬಹಳ ಭೂಷಣ ಅಂತ ಅನಿಸ್ತು. ಇವಳಿಗೆ ಇವಾಗ ಎಂಟು ವರ್ಷ. ಇವಳಿಗೆ ನನ್ನ ತೇಜೋ ತುಂಗಭದ್ರವನ್ನು ಎರಡು ಸಲ ಓದಿ ಅದ್ರ ಬಗ್ಗೆ ಒಂದು ಅತ್ಯಂತ ಒಳ್ಳೆ ವಿಮರ್ಶೆಯನ್ನು ಬರೆದು ಕಳಿಸಿದ್ದಾಳೆ, ಇಂಗ್ಲೀಷ್ನಲ್ಲಿ ಓದಿ. ನಾನು ಕನ್ನಡವನ್ನು ಕಲಿಬೇಕು ಅಂತ ನಾನು ಹೇಳ್ತಾ ಇದ್ದೆ ಅವಳಿಗೆ. ಇವಾಗ ಕನ್ನಡವನ್ನು ಕಲ್ತ್ಕೊಂಡು ಒಂದು ಕನ್ನಡದಲ್ಲಿ ಒಂದು ಕತೆ ಬರೆದು ನಂಗೆ ತಂದು ಕೊಟ್ಟಿದ್ದಾಳೆ. ಸೊ ಈ ಥರದವರು ನಮ್ಮ ನಿಜವಾಗಿ ಮುಂದಿನ ದಿನಗಳಲ್ಲಿ ನಮಗೆ ಆಶಾದಾಯಕವಾಗಿರ್ತಾರೆ ಅಂತಂದು ಹೇಳಿ ನಾನು ಬ ಅಭೇರಿನ ನಿಮಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಇದು ಮಾಡ್ತೀನಿ. ನಮ್ಮ ಎಲ್ಲ ಮಕ್ಕಳು ಅಭೇರಿ ಥರ ಇರ್ತಾರೆ ಅಂತ ನಾವು ನಿರೀಕ್ಷೆ ಮಾಡೋಣ.